ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ ಶ್ರೀಮದ್ ಭಾಗವತಾಮೃತ. ಹಿಂದಿನ ಸಂಚಿಕೆಯಲ್ಲಿ ನಾವು ಭಗವಂತನ ಭಕ್ತಿ, ವೈರಾಗ್ಯ, ಜ್ಞಾನ ಎಷ್ಟು ಅಗತ್ಯ ಅನ್ನತಕ್ಕಂಥದ್ದನ್ನು ನೋಡಿದ್ವಿ. ಅದರಲ್ಲಿ ಕೂಡ ಭಗವಂತನಿಗೆ ಆ ನಮ್ಮ ಸೂತ ಪುರಾಣಿಕರು ಶೌನಕಾದಿಗಳಿಗೆ ಹೇಳ್ತಾರೆ, ವಾಸುದೇವ ಭಗವತೆ ಭಕ್ತಿಯೋಗ ಪ್ರಯೋಜಿತಃ ಜನಯತ್ಯಾಶು ವೈರಾಗ್ಯಂ ಜ್ಞಾನಂಚ ಯದಹೈತುಕಂ. ಯಾವಾಗ ನಾವು ಶ್ರೀಕೃಷ್ಣನ ಕಥಾಮೃತದಲ್ಲಿ ಮಗ್ನರಾಗ್ತೇವೆ, ಭಗವಂತನ ಕೀರ್ತನೆಗಳನ್ನು ಮಾಡ್ತೇವೆ, ಅಂತಹ ಸಮಯದಲ್ಲಿ ಭಕ್ತಿ ವೈರಾಗ್ಯಗಳು ಸಾಮಾನ್ಯವಾಗಿ ಮೂಡಿಬಿಡ್ತದೆ. ಅದು ಇಷ್ಟು ನಾವು ಪರಮಾತ್ಮನ ಕಥೆಗಳಲ್ಲಿ ಲೀನವಾಗಿದ್ದಾಗಿಯೂ ನಮ್ಮಲ್ಲಿ ಭಕ್ತಿ ವೈರಾಗ್ಯ ಹುಟ್ಟಲಿಲ್ಲ ಅಂತ ಅಂದರೆ ಅದು ನಿಜವಾದ ಧರ್ಮವೇ ಅಲ್ಲ ಅಂತ ಹೇಳಿ ಭಗವಂತ ಹೇಳ್ತಾನೆ. ಹಾಗಾಗಿ ನಾವು ಪರಮಾತ್ಮನಲ್ಲಿ ಭಕ್ತಿಯನ್ನು ಮಾಡಬೇಕು. ಎಂತಹ ಭಕ್ತಿಯನ್ನು ಮಾಡಬೇಕು ಅಂದರೆ ನಿಷ್ಕಾಮವಾದಂತಹ ಭಕ್ತಿಯನ್ನು ಮಾಡಬೇಕು ಅಂತ ಹೇಳಿ ಹೇಳ್ತಾನೆ ಭಗವಂತ. ಎಲ್ಲವೂ ಕೂಡ ಪರಮಾತ್ಮ ವಾಸುದೇವನಲ್ಲಿಯೇ ಸೇರ್ತದೆ, ಎಲ್ಲವನ್ನೂ ಕೂಡ ಭಗವಂತನಿಗೋಸ್ಕರವೇ ಮಾಡ್ತೀವಿ ಎನ್ನುವ ರೀತಿಯಲ್ಲಿ ವಾಸುದೇವ ಪರಾವೇದ ವಾಸುದೇವ ಪರಾಮುಖಾಹ ವಾಸುದೇವ ಪರಾಯೋಗ ವಾಸುದೇವ ಪರಾಕ್ರಿಯ, ಏನನ್ನ ಮಾಡಿದರೂ ಕೂಡ, ಯಜ್ಞವನ್ನು ಮಾಡಿದರೂ ಕೂಡ ಪರಮಾತ್ಮನಿಗೋಸ್ಕರವೇ, ಆ ವಾಸುದೇವನಿಂದಲೇ ಸರ್ವಸ್ವವೂ ಕೂಡ, ಅವನಿಗೋಸ್ಕರವೇ ನಾವೆಲ್ಲ ಕ್ರಿಯೆಯನ್ನು ಮಾಡ್ತೇವೆ, ಕಡೆಗೆ ಅವನನ್ನು ಸೇರುವುದಕ್ಕೋಸ್ಕರವೇ ಈ ಕರ್ಮ ಈ ಭಕ್ತಿಯನ್ನು ಮಾಡ್ತೇವೆ ಅನ್ನುವ ಭಾವನೆಯಲ್ಲಿ ನಾವು ಮಾಡಬೇಕು. ನಿಷ್ಕಾಮವಾದಂತಹ ಭಕ್ತಿಯನ್ನು ನಾವು ಮಾಡಬೇಕು ಅಂತ ಹೇಳಿ ಹೇಳ್ತಾನೆ. ಆವಾಗ ಮಾತ್ರ ಭಗವಂತ ಸ್ವೀಕರಿಸ್ತಾನಂತೆ, ಇಲ್ಲದೇ ಇದ್ದರೆ ತಾನು ಸ್ವೀಕಾರವನ್ನು ಮಾಡೋದಿಲ್ಲ ಅಂತ ಹೇಳಿ ಹೇಳ್ತಾರೆ. ಇನ್ನು ಉದಾಹರಣೆಗೆ ಭಗವಂತನಿಗೋಸ್ಕರ ಒಂದು ಮನೆಯಲ್ಲಿ ಒಂದು ತುಳಸಿ ಗಿಡವನ್ನು ಹಾಕೋದಾದರೂ ಕೂಡ ಆ ತುಳಸಿ ಗಿಡವನ್ನು ಹಾಕುವುದರಲ್ಲಿಯೂ ಭಕ್ತಿ ಇರಬೇಕು. ಪ್ರತಿನಿತ್ಯ ಅದಕ್ಕೆ ನೀರೆರೆಯುವಾಗ ಭಗವಂತ ಶ್ರೀಕೃಷ್ಣನಿಗೋಸ್ಕರ ಈ ಗಿಡವನ್ನು ಬೆಳೆಸಿದ್ದೇನೆ, ತುಳಸಿ ತಾಯಿ ಚೆನ್ನಾಗಿ ನೀನು ಬೆಳಿ ಅಂತ ಹೇಳಿ ಅವಳನ್ನು ತುಳಸಿಯನ್ನು ಕೂಡ ಬೇಡಿಕೊಂಡು ನೀರನ್ನು ಹಾಕಬೇಕಂತೆ. ಮತ್ತೆ ಒಂದು ತುಳಸಿ ದಳವನ್ನು ಕುಯ್ಬೇಕಾದರೆ, ಅದು ಬೆಳೆದ ಮೇಲೆ ಭಗವಂತನಿಗೆ ಅರ್ಪಣೆ ಮಾಡಬೇಕಾದರೆ, ತಾಯಿ ಕೃಷ್ಣನಿಗೋಸ್ಕರ ಕುಯ್ತಾ ಇದ್ದೇನೆ, ದಯವಿಟ್ಟು ಬೇಸರ ಮಾಡ್ಕೋಬೇಡ ಅಂತ ಹೇಳಿ ತುಳಸಿಯಲ್ಲಿಯೂ ಕ್ಷಮೆಯನ್ನು ಬೇಡಿ ಆ ತುಳಸಿ ಹೂವನ್ನು ನಾವು ಕುಯ್ಬೇಕಂತೆ. ತುಳಸಿ ಅಮೃತ ಜನ್ಮಾಸಿ ಸದಾ ತ್ವಾಂ ಕೇಶವ ಪ್ರಿಯೇ ಕೇಶವಾರ್ಥಂ ಲುಮಾಮಿ ತ್ವಾಂ ವರದಾ ಭವಶೋಭನೆ. ನೀನು ಪ್ರಸನ್ನಳಾಗು, ಆ ಕೃಷ್ಣನಿಗೋಸ್ಕರ ನಿನ್ನನ್ನು ನಾನು ಕುಯ್ತೇನೆ ಅಂತ ಹೇಳಿ ಆ ಹಾಗೆ ಮಾಡಿದರೆ ಮಾತ್ರ ಆ ಭಗವಂತ ಅದನ್ನು ಸ್ವೀಕಾರವನ್ನು ಮಾಡ್ತಾನಂತೆ. ನಮ್ಮಲ್ಲಿ ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಹೇಳ್ತಾನೆ, ಪತ್ರಂ ಪುಷ್ಪಂ ಫಲಂ ತೋಯಂ ಯೋಮೇ ಭಕ್ತ್ಯಾ ಪ್ರಯಚ್ಛಸಿ ತದಹಂ ಭುಂಕ್ತಿ ಅಪಹೃತಮಶ್ನಾಮಿ ಪ್ರಯತಾತ್ಮನ. ಅಂದರೆ ಯಾವ ಒಂದು ಪುಷ್ಪವನ್ನಾಗಲಿ, ಒಂದು ಫಲವನ್ನಾಗಲಿ, ಒಂದು ಪತ್ರವನ್ನಾಗಲಿ ಭಕ್ತಿಯಿಂದ ಯಾರು ಕೊಡ್ತಾರೋ ಅದನ್ನು ನಾನು ಸ್ವೀಕಾರ ಮಾಡ್ತೇನೆ. ಅದನ್ನು ನಾನು ಯಾವ ರೀತಿ ಅಂದರೆ ನನ್ನ ಸಗುಣ ರೂಪದಲ್ಲಿ ನಾನು ಬಂದು ಅದನ್ನು ಎಲ್ಲವನ್ನೂ ಸ್ವೀಕಾರ ಮಾಡಿಬಿಡ್ತೇನೆ ಭಕ್ತಿಯಿಂದ ಅಂತ ಹೇಳಿ ಹೇಳ್ತಾನೆ. ನಾವು ಹಿಂದೆ ಒಮ್ಮೆ ಹೇಳಿದ್ವಿ, ವಿರಾಟರಾಯನ ಆಸ್ಥಾನದಲ್ಲಿ ಬೃಹನ್ನಳೆಯಾಗಿದ್ದಂತಹ ಅರ್ಜುನ ತಾನು ಬ್ರಾಹ್ಮೀ ಮುಹೂರ್ತದಲ್ಲಿ ಎದ್ದು ಪರಮಾತ್ಮನಿಗಾಗಿ ಹೂವನ್ನು ಕುಯ್ತಾ ಇರ್ತಾನಂತೆ. ಅವನು ನಾಲ್ಕೂವರೆ ಗಂಟೆ ಬೆಳಿಗ್ಗೆ ಹೂವನ್ನು ಕುಯ್ತಾ ಇರತಕ್ಕಂತಹ ಸಮಯದಲ್ಲಿ ಪಕ್ಕದಲ್ಲಿ ಕೃಷ್ಣ ಹಾದು ಹೋಗ್ತಾನೆ. ಅರ್ಜುನನನ್ನು ನೋಡಿ ಒಂದು ಹುಸಿನಗೆಯನ್ನು ನಗುತ್ತಾನಂತೆ. ಅರ್ಜುನನಿಗೆ ಒಂದು ಥರ ಕಿರುಕುಳವಾಗುತ್ತೆ, ಯಾಕೆ ನಕ್ಕದ ಕೃಷ್ಣ ಅಂತ ಹೇಳಿ. ಕೃಷ್ಣ ನನ್ನನ್ನು ನೋಡಿ ನಕ್ಕಿದೆಯಲ್ಲ ಯಾಕೆ ಅಂತ ಪ್ರಶ್ನೆ ಕೇಳಿದಾಗ ಅವನು ಹೇಳ್ತಾನಂತೆ, ಏನಿಲ್ಲ ಬಿಡಪ್ಪ ಅಂತ ಹೇಳ್ತಾನೆ. ಆಗ ಇನ್ನಷ್ಟು ಕಷ್ಟವಾಗುತ್ತೆ, ಇಲ್ಲ ಇಲ್ಲ ನನ್ನನ್ನು ನೋಡಿ ನೀನು ನಕ್ಕದೆ, ಯಾಕೆ ನಕ್ಕದೆ ಹೇಳು, ಒಂದು ಸತಿ ಸಮರ್ಪಣೆಯಾಗಿರ್ತಕ್ಕಂಥ ಹೂವನ್ನೇ ಮತ್ತೆ ಕುಯ್ತಾ ಇದೆಯಲ್ಲ, ಅದನ್ನು ನೋಡಿ ನನಗೆ ನಗು ಬಂತು ಅಂತ ಹೇಳಿ ಕೃಷ್ಣ ಹೇಳ್ತಾನಂತೆ. ಆಗ ಅರ್ಜುನನಿಗೆ ಆಶ್ಚರ್ಯವಾಗತ್ತೆ, ಬೆಳಿಗ್ಗೆ ನಾಲ್ಕೂವರೆ ಗಂಟೆ ಬ್ರಾಹ್ಮಿ ಮುಹೂರ್ತದಲ್ಲಿ ಯಾರೂ ನೋಡುವುದಕ್ಕೆ ಮೊದಲು ನಾನು ಹೂವನ್ನು ಕುಯ್ದು ತೆಗೆದುಕೊಂಡು ಬಂದು ಆರಾಧನೆ ಮಾಡಬೇಕು ಅಂತ ಹೇಳಿ ಹೂವನ್ನು ಕುಯ್ತಾ ಇದ್ದೇನೆ. ಕೃಷ್ಣ ನೋಡಿದರೆ ಆ ಮತ್ತೆ ಹೂವು ಮಾತ್ರ ಗಿಡದಲ್ಲಿಯೇ ಇದೆ. ಅಂತಹ ಪರಿಸ್ಥಿತಿಯಲ್ಲಿ ಕೃಷ್ಣ ಈ ರೀತಿ ಹೇಳ್ತಾನಲ್ಲ ಅಂತ ಆಶ್ಚರ್ಯವಾಗಿ, ಯಾಕೆ ಕೃಷ್ಣ ಈ ರೀತಿ ಹೇಳ್ತಾ ಇದೀಯಾ, ಗಿಡದಲ್ಲಿಯೇ ಹೂವು ಇದೆ, ಬೆಳಿಗ್ಗೆ ಇಷ್ಟೊತ್ತಿಗೆ ಬಂದು ನಾನು ಕುಯ್ತಾ ಇದ್ದೀನಿ ಅಂತ ಪ್ರಶ್ನೆಯನ್ನು ಕೇಳಿದರೆ ಕೃಷ್ಣ ಹೇಳ್ತಾನಂತೆ, ಅಲ್ಲಿ ನೋಡು, ಅಲ್ಲಿ ಮಲಗಿದ್ದಾನಲ್ಲ ನಿಮ್ಮ ಅಣ್ಣ ಭೀಮ ಅಂತ ಹೇಳಿ, ಅವನು ಸಕಲ ಶಾಸ್ತ್ರ ಪಂಡಿತ, ರಾತ್ರಿ ಮಲಗಿದಾಗ ಭಗವಂತ ಗಿಡದಲ್ಲಿ ಇರತಕ್ಕಂತಹ ಹೂವೆಲ್ಲ ನಿನಗೆ ಅರ್ಪಣೆಯನ್ನು ಮಾಡಿದ್ದೇನೆ ಅಂತ ಹೇಳಿದ್ದಾನೆ. ಈಗ ಹೇಳಪ್ಪ, ನೀನು ನನಗೆ ಕೊಡುವುದಾದರೂ ಏನು, ನಾನು ಸ್ವೀಕರಣೆ ಮಾಡುವುದಾದರೂ ಏನು, ಒಂದು ನಿನ್ನ ಸಂಕಲ್ಪವನ್ನು ಮಾತ್ರ ನಾನು ಗ್ರಹಣ ಮಾಡ್ತೇನೆ, ಕೇವಲ ನಿನ್ನ ಮನಸ್ಸಿನಲ್ಲಿರುವ ಭಾವನೆಯನ್ನು ಮಾತ್ರ ನಾನು ಸ್ವೀಕಾರ ಮಾಡ್ಬೋದೇ ಹೊರತು ನೀನು ಕೊಡ್ತಕ್ಕಂಥ ಹೂವಲ್ಲ, ಹಣ್ಣಲ್ಲ, ಯಾವುದೂ ಅಲ್ಲ. ಹಾಗಾಗಿ ಗಿಡದಲ್ಲಿಯೇ ಹೂವಿದ್ದರೂ ಕೂಡ ರಾತ್ರಿ ಮಲಗುವಾಗ ನಿಮ್ಮ ಅಣ್ಣ ನನಗೆ ಅದನ್ನು ಸಮರ್ಪಣೆ ಮಾಡಿಬಿಟ್ಟಿದ್ದಾನೆ ಅಂತ ಹೇಳಿ ಹೇಳ್ತಾನಂತೆ. ಹಾಗಾಗಿ ಭಕ್ತಿಯಿಂದ ಏನನ್ನು ಕೊಟ್ಟರೂ ಕೂಡ ಪರಮಾತ್ಮ ಸ್ವೀಕಾರ ಮಾಡ್ತಾನೆ. ಹಾಗಾಗಿ ಆ ಭಕ್ತಿಯೇ ಮುಖ್ಯವಾದ ಕಾರಣ ಅಂತ ಹೇಳಿ, ಭಕ್ತಿ ಇಲ್ಲದೇ ಇದ್ದರೆ ಪ್ರಯೋಜನವಿಲ್ಲ ಅನ್ನುವ ರೀತಿಯಲ್ಲಿ ಹೇಳ್ತಾರೆ. ಇನ್ನು ಮುಂದಿನ ಅಧ್ಯಾಯಕ್ಕೆ ಹೋಗೋಣ ನಾವು. ಭಗವಂತನ ಅವತಾರಗಳ ವರ್ಣನೆ. ಆ ಪರಿಸ್ಥಿತಿಯಲ್ಲಿ ಸೃಷ್ಟಿಯ ಆದಿಯಲ್ಲಿ, ಅಂದರೆ ಭಗವಂತ ಪ್ರಳಯ ಕಾಲದಲ್ಲಿ ಎಲ್ಲವನ್ನೂ ಕೂಡ ತನ್ನೊಳಗೆ ಇರಿಸಿಕೊಂಡು ಪ್ರಳಯವಾದ ನಂತರ ಮುಂದಿನ ಯುಗದಲ್ಲಿ ನಾನು ಅವರವರ ಕರ್ಮಾನುಸಾರ ಅವರವರನ್ನು ಆಯಾ ಯೋನಿಗಳಲ್ಲಿ ನಾನು ಆಯಾ ವರ್ಣಗಳಲ್ಲಿ ಬಿಡ್ತೇನೆ ಅಂತ ಹೇಳಿ ಪರಮಾತ್ಮ ಹೇಳಿದ್ದಾನೆ. ಹಿಂದೆ ನಾವು ಗೀತೆಯಲ್ಲಿ ಅದನ್ನು ಓದಿದ್ದೇವೆ. ಸೃಷ್ಟಿಯ ಆದಿ ಆದಿಯಲ್ಲಿ ಅಂದರೆ ಪ್ರಳಯ ಕಾಲವನ್ನು ಮುಗಿಸಿದ ಮೇಲೆ ಈ ಲೋಕವನ್ನು ಸೃಷ್ಟಿ ಮಾಡಬೇಕು ಅಂತ ಹೇಳಿ ಭಗವಂತ ಆಲೋಚನೆಯನ್ನು ಮಾಡ್ತಾನಂತೆ. ತಕ್ಷಣ ವಿರಾಟ ಪುರುಷನಾದಂತಹ ಭಗವಂತ ತಾನು ಕ್ಷೀರಸಾಗರದಲ್ಲಿ ಪರಮಪುರುಷನಾಗಿ ಬಂದು ಉಳಿತಾನೆ. ಅವನು ಆ ಪರಮಪುರುಷನಾಗಿ ಕ್ಷೀರಸಾಗರಕ್ಕೆ ಬರುವುದಕ್ಕೆ ಮೊದಲು ತತ್ಕ್ಷಣದಲ್ಲಿ ಅವನೇನು ಮಾಡ್ತಾನಂತೆ, ಐದು ಜ್ಞಾನೇಂದ್ರಿಯಗಳು, ಐದು ಪಂಚೇಂದ್ರಿಯಗಳು, ಮನಸ್ಸು ಮತ್ತು ಈ ಪಂಚತತ್ವಗಳನ್ನು ಸೇರಿಸಿ ಹದಿನಾರು ಕಲೆಗಳಿರತಕ್ಕಂತಹ ಒಂದು ಸೃಷ್ಟಿಯನ್ನು ನಿರ್ಮಾಣ ಮಾಡ್ತಾನೆ. ಅದ್ಭುತವಾದಂತಹ ಸೃಷ್ಟಿ. ಈ ಸೃಷ್ಟಿಯಲ್ಲಿ ನಾವು ಹಿಂದೆಯೇ ವರ್ಣನೆ ಮಾಡಿದ್ದೀವಿ, ಎಲ್ಲವೂ ಅನಂತ, ಅನಂತವಾದ ಜೀವರಾಶಿಗಳು, ಅನಂತವಾದ ಅಂಗಾಂಗಗಳು, ಅನಂತವಾದಂತಹ ಲಿಂಗಗಳು, ಮನಸ್ಸು, ಒಬ್ಬೊಬ್ಬನಲ್ಲಿಯೂ ಅನಂತವಾದ ಆಲೋಚನೆ ಇರತಕ್ಕಂತಹ ಅಂತಹ ಸೃಷ್ಟಿಯನ್ನು ಮಾಡಬೇಕು. ಅದಕ್ಕೆ ಮಾಡುವ ಮೊದಲು ತಾನೇನು ಮಾಡ್ತಾನೆ, ತನ್ನ ನಾಭಿಕಮಲದಿಂದ ಪ್ರಜಾಪತಿಯಾದಂತಹ ಪರಬ್ರಹ್ಮ ಪರಮಾತ್ಮ ಬ್ರಹ್ಮ ಚತುರ್ಮುಖ ಬ್ರಹ್ಮನನ್ನು ತಾನು ಸೃಷ್ಟಿ ಮಾಡ್ತಾನಂತೆ. ಈ ಚತುರ್ಮುಖ ಬ್ರಹ್ಮನನ್ನು ಸೃಷ್ಟಿ ಮಾಡಿದ ಆ ವಿರಾಟ ಪುರುಷನನ್ನು ತಿಳಿದವರೆಲ್ಲರೂ ಎಲ್ಲವನ್ನೂ ಹೊಂದಿದಂತಹ ಮನು ಭಗವಂತನನ್ನು ಯಾವ ರೀತಿ ಸ್ಮರಣೆಯನ್ನ ಮಾಡ್ತಾರಪ್ಪ ಅಂದರೆ, ಯಸ್ಯಾಂಬಸಿ ಶಯಾನ್ಯಸ್ಯ ಯೋಗನಿದ್ರಾ ವಿವಸ್ವತಃ ನವಕ್ರದಾಂಬುಜಾದಾಸೀದ್ ಬ್ರಹ್ಮ ವಿಶ್ವಸೃಜಾಂಪತಿ. ಬ್ರಹ್ಮನನ್ನು ಸೃಷ್ಟಿ ಮಾಡಿದ. ಆಮೇಲೆ ಪಶ್ಯಂತ್ಯದೋ ರೂಪಂ ಅವಭ್ರಚಕ್ಷುಷ ಸಹಸ್ರ ಪಾದಾರು ಭುಜಾಂಬುನಾದ್ಭುತಂ ಸಹಸ್ರಮೂರ್ಧ್ವಾ ಶ್ರವಣಾಕ್ಷಿನಾಸಿಕಂ ಸಹಸ್ರ ಮೌಲ್ಯಾಂಬರ ಕುಂಡಲೋಲುಸಂ ಅಂತ ಹೇಳಿ ಅವನ ಅವನನ್ನು ವರ್ಣನೆ ಮಾಡ್ತಾರೆ. ಈ ವಿರಾಟ ಪುರುಷ ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾದ ಅಂತ ನಾವೇನು ಹೇಳ್ತೀವಿ, ಅಂತಹ ಸಹಸ್ರ ಶೀರ್ಷನಾಗಿದ್ದಾನೆ ಅನ್ನುವುದನ್ನು ಇಲ್ಲಿ ಹೇಳ್ತಾನೆ. ಅದನ್ನೇ ನಾವು ಗೀತೆಯ ಹನ್ನೊಂದನೇ ಅಧ್ಯಾಯದಲ್ಲಿ ನೋಡಿದ್ವಿ. ಅರ್ಜುನ ಹೇಳ್ತಾನೆ, ಯಾ ಏನಪ್ಪ ಅಂದರೆ, ಭಗವಂತ ನಿನ್ನನ್ನು ನೋಡುವುದಕ್ಕೆ ಭಯವಾಗತ್ತಪ್ಪ. ಅನೇಕ ಬಾಹೂದರ ವಕ್ತ್ರನೇತ್ರಂ ಪಶ್ಯಾಮಿ ತ್ವಾಂ ಸರ್ವತೋ ಅನಂತರೂಪಂ ನಾಂತಂ ನ ಮಧ್ಯಂ ನ ಪುನಸ್ತವಾದಿಂ ಪಶ್ಯಾಮಿ ವಿಶ್ವೇಶ್ವರ ವಿಶ್ವರೂಪಂ. ನಿನ್ನ ವಿಶ್ವರೂಪವನ್ನು ನಾನು ನೋಡ್ತಾ ಇದ್ದೇನೆ. ಅನಂತ ಬಾಹುಗಳು, ಅನಂತ ಕಣ್ಣುಗಳು, ಉದರ, ಹೊಟ್ಟೆ, ನೇತ್ರ, ಕಣ್ಣುಗಳು ಎಲ್ಲವೂ ಇರತಕ್ಕಂತಹ ಈ ವಿಶ್ವರೂಪವನ್ನು ನಾನು ನೋಡ್ತಾ ಇದ್ದೇನೆ. ಏನೇನು ಮತ್ತೆ ಕಿರೀಟಿನಂ ಗದಿನಂ ಚಕ್ರಿಣಂಚ ತೇಜೋ ರಾಶಿಂ ಸರ್ವತೋ ದೀಪ್ತಿಮಂತಂ ಪಶ್ಯಾಮಿ ತ್ವಾಂ ದುರ್ನಿರೀಕ್ಷಂ ಸಮಂತಾಂ ದೀಪ್ತ ಅನಲ ಅರ್ಕಾದ್ಯುತಿ ಅಪ್ರಮೇಯಂ, ಇಂತಹ ತೇಜೋಮಯನಾದಂತಹ ಭಗವಂತನನ್ನು ನಾನು ನೋಡ್ತಾ ಇದ್ದೇನೆ ಅಂತ ಹೇಳಿದ. ಅದೇ ರೀತಿಯಲ್ಲಿ ಎಲ್ಲರೂ ಕೂಡ ಆ ಭಗವಂತನನ್ನು ತಿಳಿದಂತಹವರು ವರ್ಣಿಸ್ತಾರೆ ಅಂತ ಹೇಳಿ ಹೇಳ್ತಾನೆ. ಹೀಗೆ ಪರಮಾತ್ಮನಾದಂತಹವನು ಅವಿನಾಶಿಯಾದಂತಹ ಒಂದು ಬೀಜ ಈ ಪ್ರಪಂಚಕ್ಕೆ, ಅವನಿಂದ ಅನಂತವಾದಂತಹ ಈ ಜಗತ್ತು ಉತ್ಪತ್ತಿಯಾಗುತ್ತೆ. ಅದಕ್ಕೆ ನಾವು ವಾಸುದೇವ ಸರ್ವಂ ಅಂತ ಹೇಳ್ತೀವಿ, ಈ ಜಗತ್ತೆಲ್ಲ ವಾಸುದೇವನದೇ ಅಂತ ಹೇಳಿ. ಇಂತಹ ಪರಮಾತ್ಮ ಮೊದಲು ನಮ್ಮಲ್ಲಿ ಕ್ಷೀರಸಾಗರದಲ್ಲಿ ಬಂದು ಮಲಗಿದಾಗ ತನ್ನ ವಿರಾಟ ಸ್ವರೂಪದಿಂದ ಪರಮಾತ್ಮನ ಸ್ವರೂಪಕ್ಕೆ ಬರ್ತಾನಲ್ಲ, ಇದನ್ನು ನಮ್ಮ ಪಾಂಚರಾತ್ರದಲ್ಲಿ ಅನಿರುದ್ಧ ಸ್ವರೂಪ ಅಂತ ಹೇಳಿ ಹೇಳ್ತಾರೆ. ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ ಅನ್ನತಕ್ಕಂತಹ ನಾಲ್ಕರಲ್ಲಿ ನಾವು ಸಾಮಾನ್ಯವಾಗಿ ಪೂಜೆಯನ್ನು ಮಾಡಬೇಕಾದರೆ ವಾಸುದೇವಾಯ ನಮಃ, ಸಂಕರ್ಷಣಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ ಅಂತ ಹೇಳ್ತೀವಿ. ಆದರೆ ನಮಗೆ ಸಮೀಪವಾದದ್ದು ಅನಿರುದ್ಧಾವತಾರ. ಈ ಇಡೀ ಅನಿರುದ್ಧನ ಸ್ವರೂಪ ಯಾವ ಕ್ಷೀರಸಾಗರದಲ್ಲಿ ಮಲಗಿರತಕ್ಕಂತಹ ಶ್ರೀಮನ್ನಾರಾಯಣ ಇದ್ದಾನೆ, ಅವನನ್ನು ಅನಿರುದ್ಧ ಸ್ವರೂಪ ಅಂತ ಹೇಳ್ತಾರೆ. ಅಲ್ಲಿಂದ ಜಗತ್ತಿನ ಉತ್ಪತ್ತಿ ಶುರುವಾಗತ್ತೆ. ಯಾರಾದರೂ ಅವರ ಮನೆಯಲ್ಲಿ ಮಕ್ಕಳಿಗೆ ಅನಿರುದ್ಧ ಅಂತ ಹೆಸರಿಟ್ಟರೆ ಸಾವಿರದ ಎಂಟು ಸಹಸ್ರನಾಮ ಆ ಭಗವಂತನ ನಾಮಗಳನ್ನು ಹೇಳಿದಂತೆ ಆಗತ್ತೆ ಅಂತ ಕೂಡ ಹೇಳ್ತಾರೆ. ಅಂತಹ ಅನಿರುದ್ಧ ಸ್ವರೂಪ. ಈ ಅನಿರುದ್ಧನ ಸ್ವರೂಪ ಎಂತಹದ್ದು ಅಂದರೆ ಜಾಗೃತ ಅವಸ್ಥೆಯಲ್ಲಿ, ಅಂದರೆ ಮನುಷ್ಯ ಎಚ್ಚರವಾಗಿರಬೇಕಾದರೆ ಅವನ ಇಂದ್ರಿಯಗಳಿಗೆ ಪ್ರಚೋದಿಸ್ತಾನೆ, ಎಲ್ಲ ಕೆಲಸಗಳನ್ನು ಜೀವಾತ್ಮನಿಗೆ ಅನುಕೂಲವಾಗಿ ಮಾಡುವಂತೆ ಮಾಡತಕ್ಕಂತಹ. ನಾಳೆ ನಮಗೆ ಭಗವಂತನಲ್ಲಿ ಭಕ್ತಿ ಉಂಟಾಗಬೇಕಾದರೂ ಕೂಡ ಈ ಅನಿರುದ್ಧನ ಅವಸ್ಥೆಯಲ್ಲಿ ಅವನು ಜಾಗೃತ ಅವಸ್ಥೆಯಲ್ಲಿ ನಮ್ಮನ್ನು ಪ್ರೇರೇಪಿಸ್ತಕ್ಕಂತಹವನು, ಪ್ರಚೋದನೆಯನ್ನು ಮಾಡತಕ್ಕಂತಹವನು ಅಂತ ಹೇಳಿ ಹೇಳ್ತಾರೆ. ಮತ್ತೆ ಪ್ರದ್ಯುಮ್ನ ಅಂದರೆ ಸ್ವಪ್ನಾವಸ್ಥೆಯಲ್ಲಿ, ಸ್ವಪ್ನಾವಸ್ಥೆಯಲ್ಲಿ ಸಾಮಾನ್ಯವಾಗಿ ಜಾಗೃತ ಅವಸ್ಥೆಯಲ್ಲಿ ಕಾಣದೇ ಇರತಕ್ಕಂತಹ ಎಷ್ಟೋ ವಿಚಿತ್ರಗಳನ್ನು ನಾವು ಕಾಣ್ತೇವೆ. ಮಲಗಿದ ಕತ್ತಲಿನಲ್ಲಿ ಬೆಳಕನ್ನು ಕೊಟ್ಟು ನಮಗೆ ಎಲ್ಲ ಚಿತ್ರಗಳನ್ನು ತೋರಿಸ್ತಾನಂತೆ. ದ್ಯುಮ್ನ ಅಂದರೆ ಬೆಳಕು ಅಂತ ಹೇಳಿ ಪ್ರದ್ಯುಮ್ನಾಗಿ ಕನಸಿನ ಲೋಕದಲ್ಲಿ ನಮ್ಮನ್ನು ಎಲ್ಲನ್ನೂ ನೋಡಿಕೊಳ್ತಾನೆ. ಆದರೆ ಮುಖ್ಯವಾದ ಕೆಲಸ ಅಂದರೆ ಪ್ರದ್ಯುಮ್ನನ ಕೆಲಸ, ಮನುಷ್ಯನಿಗೆ ರಾತ್ರಿ ಆಯಿತು ಮಲಗಿದ ಅಂದರೆ ನಾವು ಪ್ರಾಣ ಹೋಯಿತು ಅಂತ ಲೆಕ್ಕ. ಅಂದರೆ ಪ್ರತಿನಿತ್ಯ ನಾವು ಬೆಳಗ್ಗೆ ಎದ್ದರೆ ಬದುಕಿದ್ವಿ ಅಂತ, ರಾತ್ರಿ ಮಲಗಿ ನಿ ಗಾಢವಾಗಿ ನಿದ್ರೆಗೆ ಹೋದರೆ ಆವಾಗ ಪ್ರಾಣ ಹೋಯಿತು ಅಂತ. ಪ್ರತಿಯೊಬ್ಬರಲ್ಲಿಯೂ ಕೂಡ ಈ ಜೀವಾತ್ಮವನ್ನು ಅಪಹಾರ ಮಾಡ್ತಾನಂತೆ ಭಗವಂತ ಪ್ರದ್ಯುಮ್ನನ ಒಂದು ರೂಪದಲ್ಲಿ. ಮತ್ತೆ ಬೆಳಗಾಗೆದ್ದರೆ ಕಣ್ಣು ಬಿಟ್ಟರೆ ಆ ಜೀವಾತ್ಮನನ್ನು ತಂದು ಅಲ್ಲೇ ಬಿಡ್ತಾನಂತೆ. ಎಂತಹ ವಿಶೇಷವಾದಂತಹ ಶಕ್ತಿ ಭಗವಂತನದ್ದು. ಇಷ್ಟೊಂದು ಕೋಟ್ಯಾಂತರ ಜೀವರಾಶಿಗಳಲ್ಲಿ ಅವರವರ ಜೀವಾತ್ಮವನ್ನು ಅವರವರಿಗೆ ಮತ್ತೆ ವಾಪಸ್ಸು ತೆಗೆದುಕೊಂಡು ಬಂದು ಬಿಡ್ತಾನ ಭಗವಂತ. ಇದು ಪ್ರದ್ಯುಮ್ನನ ಒಂದು ಸ್ಥಿತಿಯಲ್ಲಿ. ಮತ್ತೆ ಸಂಕರ್ಷಣ ಅಂದರೆ ದೀರ್ಘವಾದ ನಿದ್ರೆ, ಸುಷುಪ್ತಿ ಅಂತ ಹೇಳ್ತಾರೆ. ದೀರ್ಘವಾದ ನಿದ್ರೆಯ ಅವಸ್ಥೆಯಲ್ಲಿ ಮನುಷ್ಯನಿಗೆ ಬಹಳ ಆಯಾಸವಾಗಿರುತ್ತೆ. ಒಂದು ನಾಲ್ಕು ತಾಸು ಮಲಗಿರ್ತಾನೆ. ಎಲ್ಲಿ ಮಲಗಿದ್ದ ಎಲ್ಲಿ ಎದ್ದ ಸ್ವಪ್ನಗಳೂ ಕೂಡ ಇಲ್ಲದೇ ಇರತಕ್ಕಂತಹ ಪರಿಸ್ಥಿತಿ ಇದ್ದಾಗ ಅವನಲ್ಲಿ ಇರತಕ್ಕಂತಹ ಎಲ್ಲ ಆಯಾಸಗಳನ್ನು ಸಂಕರ್ಷಣ ಅಂದರೆ ಆಕರ್ಷಿಸಿ ಅದನ್ನು ಎಳ್ಕೊಂಡು ಬಿಡ್ತಾನಂತೆ. ನಮಗೆ ನವಚೇತನವನ್ನು ಕೊಡ್ತಾನಂತೆ ಆ ಭಗವಂತ. ಇದು ಪಾಂಚರಾತ್ರದಲ್ಲಿ ಹೇಳ್ತಕ್ಕಂತಹ ವಿಚಾರ. ಹಾಗಾಗಿ ಎಲ್ಲವೂ ಕೂಡ ಈ ಅನಿರುದ್ಧನ ಅವತಾರಗಳು ಅಂತ ಹೇಳಿ ಹೇಳ್ತಾರೆ. ಮೊದಲನೆಯದಾಗಿ ಸಯೇವ ಪ್ರಸಮಂ ದೇವ ಕೌಮಾರಂ ಸ್ವರ್ಗಮಾಸ್ಥಿತಃ ಚಚಾರ ದುಷ್ಕರಂ ಬ್ರಹ್ಮ ಬ್ರಹ್ಮಚರ್ಯಮಖಂಡಿತಂ. ಮೊದಲನೆಯದಾಗಿ ಸನತ್ಕುಮಾರರಲ್ಲಿ ತನ್ನ ಅವತಾರವನ್ನು ಮಾಡ್ತಾನೆ. ಎಂತಹ ಅವತಾರವನ್ನು ಮಾಡ್ತಾನೆ ಭಗವಂತ ಅಂದರೆ ಬ್ರಹ್ಮಚರ್ಯೆಯಲ್ಲಿ ಇರತಕ್ಕಂತಹ ಆ ಸನತ್ಕುಮಾರರಾಗಿ ತನ್ನ ಮೊದಲನೆಯ ಅವತಾರವನ್ನು ತಾನು ತೋರಿಸ್ತಾನೆ. ದ್ವಿತೀಯಂತು ಭವಾಯಸ್ಯ ರಸಾತಲಗತಾಂ ಮಹೀಂ ಉದ್ಧರಿಷ್ಯನ್ನುಪಾದತ್ತಂ ಯಜ್ಞೇಶ ಸೌಕರಂ ವಪುಹು. ಸೌಕರ ಅಂದರೆ ವರಾಹ ಅಂತ ಹೇಳಿ. ಎರಡನೇ ಅವತಾರದಲ್ಲಿ ವರಹಾವತಾರದಲ್ಲಿ ತಾನು ಯಜ್ಞತತ್ವವನ್ನು ಕಾಪಾಡ್ತಾನೆ ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ಯಜ್ಞತತ್ವವನ್ನು ಕಾಪಾಡ್ತಾನೆ ಅಂತಂದರೆ ಏನರ್ಥ ಅಂತಂದರೆ, ಈ ವರಹಾವತಾರದಲ್ಲಿ ಹಿರಣ್ಯಾಕ್ಷ, ಹಿರಣ್ಯಕಶಿಪುವನ್ನು ನಾವು ಕೇಳಿದ್ದೇವೆ. ಪ್ರಹ್ಲಾದನ ಪ್ರಹ್ಲಾದನ ಒಬ್ಬನ ಹತ್ರ ದುಷ್ಟತನವನ್ನು ತೋರಿಸ್ತಾನೆ. ಪ್ರಹ್ಲಾದನನ್ನು ಮಾತ್ರ ನಾರಾಯಣನ ಧ್ಯಾನವನ್ನು ಮಾಡಬಾರದು ಅಂತ ಹೇಳಿ ಅವನನ್ನು ಶಿಕ್ಷಿಸುವ ಪ್ರಯತ್ನವನ್ನು ಮಾಡ್ತಾನೆ. ಅವನ ಗುರುಗಳಿಗೆ ಕಟ್ಟಾಜ್ಞೆಯನ್ನು ಮಾಡ್ತಾನೆ. ಆದರೂ ಕೂಡ ನರಸಿಂಹಾವತಾರದಲ್ಲಿ ಬಂದು ಹಿರಣ್ಯಕಶಿಪುವನ್ನು ಸಂಹಾರ ಮಾಡಿ ಭಗವಂತ ಪ್ರಹ್ಲಾದನನ್ನು ಉದ್ಧಾರ ಮಾಡ್ತಾನೆ. ಆದರೆ ಅವನಿಗಿಂತ ನಟಭಯಂಕರ ಯಾರು? ಹಿರಣ್ಯಾಕ್ಷ. ಗದೆಯನ್ನು ಹೆಗಲ ಮೇಲೆ ಇಟ್ಟುಕೊಂಡು ದುಷ್ಟತನದಲ್ಲಿ ಅಟ್ಟಹಾಸವನ್ನು ಮೆರೆಯುತ್ತಾ ಇರತಕ್ಕಂತಹ ಹಿರಣ್ಯಾಕ್ಷ ಯಾರು ಯಜ್ಞವನ್ನು ಮಾಡಬಾರದು, ದಾನವನ್ನು ಮಾಡಬಾರದು, ಧರ್ಮವನ್ನು ಮಾಡಬಾರದು ಅಂಥ ಎಂಥ ಪರಿಸ್ಥಿತಿಯೇ ಇಲ್ಲ. ಆ ರೀತಿಯಲ್ಲಿ ದರ್ಪವನ್ನು ನಡೆಸ್ತಾ ಇರ್ತಾನೆ. ಒಂದು ಚಮಚದಷ್ಟು ತುಪ್ಪವನ್ನು ಕೂಡ ಅಗ್ನಿಗೆ ಹುಯ್ಯಬಾರದು, ಯಜ್ಞವನ್ನೇ ಮಾಡಬಾರದು. ಆ ರೀತಿಯಲ್ಲಿ ಅಟ್ಟಹಾಸವನ್ನು ಮೆರೀತಾ ಇರ್ತಾನೆ. ಭೂಮಿಯನ್ನು ತೆಗೆದುಕೊಂಡು ಹೋಗಿ ಪಾತಾಳದಲ್ಲಿ ಇಟ್ಟಿರ್ತಾನೆ, ನೀರಿನಲ್ಲಿ, ರಸಾತಳದಲ್ಲಿ. ಭಗವಾನ್ ಶ್ರೀಮನ್ನಾರಾಯಣನೇ ತಾನು ವರಾಹರೂಪಿಯಾಗಿ ಭೂಮಿ ತಾಯಿಯನ್ನು ಕಾಪಾಡೋದಕ್ಕೆ ಬರ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ತಾನು ಎಲ್ಲ ದೇವತೆಗಳನ್ನು ಕೂಡ ಮಟ್ಟ ಹಾಕಿ ಬಿಟ್ಟಿರ್ತಾನೆ. ಎಲ್ಲರ ಜೊತೆಯಲ್ಲಿ ಯುದ್ಧಕ್ಕೆ ಹೋಗ್ತಾನೆ. ಯಾರೂ ಅವನ ಜೊತೆಯಲ್ಲಿ ಯುದ್ಧ ಮಾಡೋದಕ್ಕೆ ತಯಾರಿಲ್ಲ, ಓಡಿ ಹೊರಟೋಗಿರ್ತಾರೆ. ವರುಣ ಒಬ್ಬ ತಾನು ತಪ್ಪಿಸಿಕೊಂಡು ಹೋಗಿ ನೀರು ಕೂಡ ಇರೋದಿಲ್ಲ ಅಂತಹ ಪರಿಸ್ಥಿತಿ. ಭೂಮಿ ಹದಿನೇಳು ಡಿಗ್ರಿ ತಿರುಗಿತ್ತು ಅಂತ ಹೇಳಿ ಹೇಳ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ಭೂಮಿಯನ್ನು ರಸಾತಳದಲ್ಲಿ ಹುದುಗಿಸಿಟ್ಟಿದ್ದಂತೆ ವರುಣನನ್ನ ಯುದ್ಧಕ್ಕೆ ಕರೆಯುತ್ತಾನೆ. ವರುಣ ಕೂಡ ತಾನು ಯುದ್ಧಕ್ಕೆ ಬರೋದಿಲ್ಲ, ನಿನ್ನ ಕೈಯಲ್ಲಿ ಯುದ್ಧ ಆಡುವ ನನಗೆ ಶಕ್ತಿ ಇಲ್ಲ, ಇನ್ನೊಬ್ಬ ಇದ್ದಾನೆ ವಾಸುದೇವ ಕೃಷ್ಣ ಅಂತ ಹೇಳಿ ಅವನನ್ನು ಹುಡುಕು, ಅವನು ಸಿಗ್ತಾನೆ ಅಂದರೆ ಅವನನ್ನು ಹುಡುಕಿಕೊಂಡು ಹೋದಾಗ ರಸಾತಳದಲ್ಲಿ ಶ್ರೀಕೃಷ್ಣನನ್ನು ಅಲ್ಲಿಂದ ಭೂಮಿಯನ್ನು ಉದ್ಧಾರ ಮಾಡಿ ಯಜ್ಞತತ್ವವನ್ನು ಕಾಪಾಡ್ತಾನೆ. ಅವನಂತೆಯೇ ಗದೆಯನ್ನು ಹೊಂದಿ ಅವನ ಜೊತೆಯಲ್ಲಿ ಯುದ್ಧವಾಡಿ ಅವನನ್ನು ಸಂಹಾರ ಮಾಡಿ ಯಜ್ಞತತ್ವವನ್ನು ಕಾಪಾಡ್ತಾನೆ ಭಗವಂತ ಅಂತ ಹೇಳಿ ಇದು ವರಹಾವತಾರ. ಯಜ್ಞತತ್ವ ಅಂದರೆ ಯಜ್ಞವನ್ನೇ ಮಾಡದೇ ಇರತಕ್ಕಂತಹ ಒಂದು ಪರಿಸ್ಥಿತಿಯನ್ನು ತಂದಿಟ್ಟಿದ್ದ. ಹಾಗಾದರೆ ಯಜ್ಞವನ್ನು ಯಾತಕ್ಕೆ ಮಾಡಬೇಕು ಅನ್ನೋದನ್ನಾರು ನಾವು ತಿಳ್ಕೊಳ್ಬೇಕಲ್ವಾ? ಯಜ್ಞವನ್ನು ಯಾತಕ್ಕೆ ಮಾಡಬೇಕು, ಯಜ್ಞ ಮಾಡುವ ಉದ್ದೇಶ ಏನು ಅಂತ ಹೇಳಿ ಹೇಳಿದಾಗ ನಮಗೆ ಮೂರನೇ ಅಧ್ಯಾಯದ ಭಗವದ್ಗೀತೆಯಲ್ಲಿ ಭಗವಂತ ಹೇಳ್ತಾನೆ, ಇದೊಂದು ಚಕ್ರನಪ್ಪ ಇದು. ಏವಂ ಪ್ರವರ್ತಿತಂ ಚಕ್ರ ನಾನು ವರ್ತಯತಿ ಹಯಃ. ಇದು ಒಂದು ಚಕ್ರ. ನಾವು ಯಜ್ಞವನ್ನು ಮಾಡಿ ಯಜ್ಞಪುರುಷರಿಗೆ, ದೇವತೆಗಳಿಗೆ ಎಲ್ಲ ರೀತಿಯಾದಂತಹ ಹವಿಸ್ಸಿನ ಮೂಲಕ ತೃಪ್ತಿಪಡಿಸಿದರೆ ಆ ದೇವತೆಗಳು ನಮಗೆ ಬೇಡಿದ ಎಲ್ಲ ಅವಶ್ಯಕತೆಗಳನ್ನು ಪೂರೈಸಿ ನಮ್ಮನ್ನು ನೋಡಿಕೊಳ್ತಾರೆ. ದೇವಾನ್ ಭಾವಯತಾನೇನ ತೇ ದೇವಾ ಭಾವಯಂತು ವಃ ಪರಸ್ಪರಂ ಭಾವಯಂತಹ ಶ್ರೇಯಃ ಪರಮವಾಪ್ಸ್ಯತ. ಇಬ್ಬರಿಗೂ ಶ್ರೇಯಸ್ಸಾಗ್ತದೆ. ದೇವತೆಗಳಿಗೂ ಕೂಡ ನೀವು ಯಜ್ಞದಿಂದ ಆಹುತಿಯನ್ನು ಕೊಟ್ಟು ತೃಪ್ತಿಪಡಿಸಿ ನಿಮ್ಮನ್ನು ಅವರು ಎಲ್ಲ ನಿಮ್ಮ ಭೋಗಗಳನ್ನು ಕೊಟ್ಟು ತೃಪ್ತಿಪಡಿಸ್ತಾರೆ ಅಂತ ಹೇಳಿ. ಇಷ್ಟಾನ್ ಭೋಗಾನ್ ಹಿ ವೋ ದೇವ ದಾಸ್ಯಂತೆ ಯಜ್ಞಭಾವಿತಃ. ನೀವು ಯಜ್ಞಭಾವಿತರಾಗಿ ಯಾವ ಕೆಲಸವನ್ನು ಮಾಡಿದರೆ ಆಗ ಆ ಭಗವಂತ ಯಜ್ಞಭಾವದಿಂದ ಎಲ್ಲವನ್ನೂ ನಿನಗೆ ಕೊಡ್ತಾನೆ. ಯಾರು ಈ ಯಜ್ಞಭಾವದಿಂದ ಕೆಲಸವನ್ನು ಮಾಡುವುದಿಲ್ಲ, ಅವನು ಒಂದು ಪ್ರಾಣಿಯೇ ಸರಿ ಅಂತ ಹೇಳಿ ಹೇಳ್ತಾರೆ. ಆದ್ದರಿಂದ ಈ ಯಜ್ಞತಂತ್ವ ಅಂದರೆ ಯಜ್ಞ ಕಾಮದೃಕ್ ಅಂತ ಹೇಳಿ ಹೇಳ್ತಾನೆ. ಕಾಮಧೇನುವಂತೆ ಈ ಯಜ್ಞ ಅನ್ನತಕ್ಕಂತಹದ್ದು ಕಾಮದ ಭೂಮಿ, ಅಗ್ನಿ, ವಾಯು, ಆಕಾಶ, ಈ ಪಂಚತತ್ವಗಳು ಯಾವುದಿದ್ದಾವೆ ಅವೆಲ್ಲವೂ ಕಾಮಧೇನುಗಳು. ಸಾಮಾನ್ಯವಾಗಿ ನಾವು ಕೇಳಿದ್ದನ್ನು ಕೊಡುತ್ತಂತೆ. ಕಾಮಧೇನುಗಳು ಅಂದರೆ ಕೇಳಿದ್ದನ್ನು ಕೊಡತಕ್ಕಂತಹವು ಕಾಮಧೇನುಗಳು ಅಂತ. ಭೂಮಿದ್ದೇನುದ್ಧಾರಿಣಿ ಲೋಕಧಾರಿಣಿ ಯದೃತಾಹಿ ವರಾಹೇಣ ಕೃಷ್ಣೇನ ಶತಬಾಹುನ ಅಂತ ಹೇಳಿ ಆ ಕೃಷ್ಣನಿಂದ ಮತ್ತು ವರಾಹನಿಂದ ಉದ್ಧಾರವಾಗಿರತಕ್ಕಂತಹ ಈ ಭೂಮಿ ಕಾಮಧೇನು. ಭೂಮಿ, ಧೇನು, ಧಾರಿಣಿ, ಲೋಕಧಾರಿಣಿ. ಇವು ಸಾಮಾನ್ಯವಾಗಿ ಯಾತಕ್ಕೆ ಕಾಮಧೇನು ಅಂತ ಭೂಮಿಯನ್ನು ಹೇಳ್ತಾರೆ ಅಂತಂದರೆ, ನಾವು ಒಂದು ಕಾಳನ್ನು ಹಾಕಿದರೆ ಅದು ಕ ಹಾಕಿದ ಕಾಳನ್ನು ನುಂಗ್ಕೊಂಬಿಡಲ್ಲ, ಮತ್ತೆ ಗಿಡವಾಗಿ ತೆನೆಯಾಗಿ ನೂರು ಕಾಳನ್ನು ಕೊಡುತ್ತೆ. ಹಾಗಾಗಿ ಇದನ್ನು ಕಾಮಧೇನು ಅಂತ ಹೇಳಿ ಹೇಳ್ತಾರೆ. ಆ ರೀತಿಯಲ್ಲಿ ವರಾಹ ತತ್ವದಲ್ಲಿ ಅದಕ್ಕೆ ಯಜ್ಞತತ್ವವನ್ನು ತಾನು ಉದ್ಧಾರ ಮಾಡಿದ ಭಗವಂತ ವರಾಹನಾಗಿ ಅಂತ ಹೇಳಿ ಹೇಳ್ತಾನೆ. ತೃತೀಯಂ ಋಷಿ ಸರ್ಗಂಚ ದೇವರ್ಷಿ ತ್ವಮಪೇತ್ಯ ಸಹ ತತ್ರಂ ಸತ್ವತ ಮಾಚಷ್ಟ ನೈಷ್ಕರ್ಮ್ಯಂ ಕರ್ಮಣಾಯತಃ ಅಂತ ಹೇಳಿ. ಅಂದರೆ ಮೂರನೆಯದಾಗಿ ದೇವರ್ಷಿ ತತ್ವ, ದೇವರ್ಷಿಯಾದಂತಹ ನಾರದನಲ್ಲಿಯೇ ತಾನು ಭಗವಂತ ಅವತಾರವನ್ನು ತಾಳಿದ. ಅಂದರೆ ಭಗವಂತನ ತೊಡೆಯಿಂದ ಬಂದ ತಾನು ನಾರದನೂ ಕೂಡ ನಾರದರದ್ದು ಕೂಡ ಒಂದು ಅವತಾರವೇ ಹೌದು ಅಂತ ಹೇಳಿ ಹೇಳ್ತಾರೆ. ಇನ್ನು ಅವತಾರಗಳೆಷ್ಟು ಅಂದರೆ ಅನೇಕ ಅನೇಕ ಅವತಾರಗಳನ್ನು ತಾಳ್ತಾನಂತೆ ಭಗವಂತ. ತುರ್ಯೇ ಧರ್ಮಕಲಾ ಸರ್ಗೆ ನರನಾರಾಯಣ ವೃಷೀಹಿ, ನರನಾರಾಯಣರಾಗಿ ಬದರಿಕಾಶ್ರಮದಲ್ಲಿ ಉಳಿದಂತಹ ಅವತಾರ ಭಗವನ್ ನಾರಾಯಣನದು ನರನಾರಾಯಣ ಅವತಾರ, ನಾಲ್ಕನೆಯ ಅವತಾರ ಅಂತ ಹೇಳಿ. ಇನ್ನು ನಮ್ಮಲ್ಲಿ ಒಂದು ಮಾತನ್ನು, ಈ ಅವತಾರಗಳನ್ನು ಇಲ್ಲಿ ನೋಡಿದರೆ ನಾವು ಸಾಮಾನ್ಯವಾಗಿ ಹೇಳಬೇಕಾದರೆ ಅವತಾರಗಳನ್ನು ಏನಂತ ಹೇಳ್ತೀವಿ? ಮತ್ಸ್ಯಕೂರ್ಮ ವರಾಹಶ್ಚ ನಾರಸಿಂಹಶ್ಚ ತಥೈವಹ, ಆಮೇಲೆ ರಾಮೋ ರಾಮಶ್ಚ ರಾಮಶ್ಚ ಕೃಷ್ಣಶ್ಚ ಕಲ್ಕಿ ತಥಾ ಅಂತ ಹೇಳಿ ಈ ಹತ್ತು ದಶಾವತಾರವನ್ನು ಹೇಳ್ತೀವಲ್ಲ, ಈ ಆರ್ಡರ್ನಲ್ಲಿ ಅವತಾರಗಳು ಆಗಲಿಲ್ಲ. ಮೊದಲು ಮತ್ಸ್ಯಾವತಾರ, ಕೂರ್ಮಾವತಾರ, ಆ ಥರ ಆರ್ಡರ್ ನಮಗೆ ಅನುಕೂಲಕ್ಕೋಸ್ಕರ ಮುಖ್ಯವಾದ ಅವತಾರಗಳನ್ನು ನಾವು ಹೇಳಿದ್ದೀವೇ ಹೊರತು ಈ ರೀತಿಯಲ್ಲಿ ಅವತಾರಗಳು ಆಗಲಿಲ್ಲ. ಆ ಅವತಾರಗಳು ಆದದ್ದು ಬೇರೆ ಬೇರೆ ಕಲ್ಪಗಳಲ್ಲಿ, ಬೇರೆ ಬೇರೆ ಮನುವಿನ ಕಾಲದಲ್ಲಿ ಬೇರೆ ಬೇರೆ ಅವತಾರಗಳಾಗತ್ತೆ. ಆ ರೀತಿಯ ಅವತಾರಗಳಲ್ಲಿ ಇದು ನಾಲ್ಕನೆಯ ಅವತಾರವಾಗಿ ನರನಾರಾಯಣರ ಅವತಾರವನ್ನು ಭಗವಂತ ತಾಳ್ತಾನೆ. ಇನ್ನು ಐದನೆಯದಾಗಿ ಪಂಚಮಂ ಕಪಿಲೋ ನಾಮ ಸಿದ್ದೇಶ ಕಾಲ ವಿಪ್ಲುತಂ ಕರ್ದಮ ಪ್ರಜಾಪವು ಪ್ರಭುವಿಗೆ ಮತ್ತೆ ಕರ್ದಮ ಪ್ರಜಾಪತಿಗೆ ಮತ್ತೆ ದೇವಹೂತಿಯ ಹತ್ತನೆಯ ಮಗನಾಗಿ ಕಪಿಲನಾಗಿ ಹುಟ್ಟುತ್ತಾನೆ ಭಗವಂತ. ಆ ಕಪಿಲ ಮಹರ್ಷಿ ದೇವಹೂತಿ ಹಿಂದಿನ ಜನ್ಮದಲ್ಲಿ ತಾನು ಭಗವಂತನನ್ನು ನನ್ನ ಹೊಟ್ಟೆಯಲ್ಲಿಯೇ ನೀನು ಹುಟ್ಟಬೇಕು ಅಂತ ಬೇಡ್ಕೊಂಡಿದ್ಲಾದ್ರಿಂದ ಅವಳ ಹೊಟ್ಟೆಯಲ್ಲಿ ಹುಟ್ಟುತ್ತಾನೆ. ತಾಯಿಗೇನೆ ಎಲ್ಲ ಬೋಧನೆಗಳನ್ನು ಮಾಡ್ತಾನೆ. ಭಗವತ್ ತತ್ವವನ್ನು, ಭಗವದ್ ಜ್ಞಾನವನ್ನು, ಮೋಕ್ಷ ಮಾರ್ಗವನ್ನು ಅಲ್ಲಿ ಹೇಳ್ತಾನೆ. ಅಲ್ಲಿ ತಾಯಿಗೆ ದೇವಹೂತಿಗೆ ಹೇಳತಕ್ಕಂತಹ ಒಂದು ಜಾಗದಲ್ಲಿ ವಿಶೇಷವಾದಂತಹ ಒಂದು ನಮ್ಮಲ್ಲಿರ್ತಕ್ಕಂತಹ ಒಂದು ಸಾಮಾನ್ಯ ಅಸಾಮಾನ್ಯವಾದಂತಹ ತಿಳುವಳಿಕೆ ಏನಪ್ಪ ಅಂತಂದರೆ, ವಿಷ್ಣು ಆರಾಧಕರು ಶಿವಾರಾಧಕರು ಸರಿಯೇ, ವಿಷ್ಣು ಆರಾಧನೆ ಸರಿಯೇ ಅನ್ನತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೂ ಒಂದು ಫುಲ್ ಸ್ಟಾಪನ್ನು ಹಾಕಿದ್ದಾನೆ ಅಲ್ಲಿ ಭಗವಂತ. ಶ್ರೀಮನ್ನಾರಾಯಣನಾದಂತಹ ನಾನು ಬ್ರಹ್ಮವಿಷ್ಣು ಮಹೇಶ್ವರನಾಗಿ ಸೃಷ್ಟಿಸ್ಥಿತಿ ಲಯಕಾರಕನಾಗಿ ಮೂರು ಅವತಾರಗಳನ್ನು ನಾನೇ ತಾಳಿದ್ದೇನೆ. ಪರಮಾತ್ಮ ಗೀತೆಯಲ್ಲಿಯೂ ಕೂಡ ಕೂಡ ಹೇಳ್ತಾನೆ, ರುದ್ರರಲ್ಲಿ ಏಕಾದಶ ರುದ್ರರಲ್ಲಿ ಶಂಕರನಾಗಿದ್ದೇನೆ ನಾನು ಅಂತ ಹೇಳಿ. ಆ ರೀತಿಯಲ್ಲಿ ಯಾರು ನಮ್ಮ ಮೂವರಲ್ಲಿ ಅಂದರೆ ಬ್ರಹ್ಮ ವಿಷ್ಣು ಮಹೇಶ್ವರರನ್ನು ಬೇರೆ ಬೇರೆಯಾಗಿ ತಿಳಿಯುತ್ತಾರೋ, ನಮ್ಮಲ್ಲಿ ಭೇದವನ್ನು ಕಲ್ಪಿಸುತ್ತಾರೋ ಅಂತಹವರಿಗೆ ನಾನು ಲಭ್ಯವಿಲ್ಲ ಅಂತ ಹೇಳಿ ಹೇಳ್ತಾನೆ ಭಗವಂತ. ಹಾಗಾಗಿ ಕಪಿಲ ಮಹರ್ಷಿ ದೇವಹೂತಿಗೆ ಪರಮಾತ್ಮ ತತ್ವವನ್ನು ಬೋಧನೆಯನ್ನು ಮಾಡ್ತಕ್ಕಂಥವನು ಅವನೇ ಸಗರ ಮಹಾರಾಜ. ತಾನು ಗಂಗೆಯನ್ನು ಭೂಮಿಗೆ ತರಬೇಕಾದರೆ ಅವನಿಂದ ಶಾಪಗ್ರಸ್ತರಾದಂತಹ ಆ ಅರವತ್ತು ಸಾವಿರ ರಾಜಕುಮಾರರಿಗೆ ಮುಕ್ತಿ ಮಾರ್ಗವನ್ನು ಗಂಗೆಯನ್ನು ತ ಗಂಗೆಯನ್ನು ಭೂಮಿಗೆ ತರುವುದರಿಂದ ಇದೆ ಅಂತ ಹೇಳಿ ಸಗರನಿಗೆ ಬೋಧನೆಯನ್ನು ಮಾಡಿದಂತಹವರು ಕಪಿಲ ಮಹರ್ಷಿ. ಇನ್ನು ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.